ಪರಿಸರ ಸ್ವಚ್ಛತೆ ಪ್ರಬಂಧ. ಪೀಠಿಕೆ. ಪರಿಸರವು ನಮ್ಮ ಜೀವನದ ಮೂಲಾಧಾರ. ಮಾನವನ ಆರೋಗ್ಯ, ಸಂತೋಷ ಹಾಗೂ ಸುರಕ್ಷತೆ ಎಲ್ಲವೂ ಪರಿಸರದ ಮೇಲೆಯೇ ಅವಲಂಬಿತವಾಗಿದೆ. ಇಂತಹ ಪರಿಸರವು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು ನಮ್ಮೆಲ್ಲರ ಹೊಣೆಗಾರಿಕೆ. ಸ್ವಚ್ಛವಾದ ಪರಿಸರವು ಉತ್ತಮ ಜೀವನ ಮಟ್ಟವನ್ನು ನೀಡುವುದರ ಜೊತೆಗೆ ಭೂಮಿಯನ್ನು ಮುಂದಿನ ಪೀಳಿಗೆಗೆ ಸುರಕ್ಷಿತವಾಗಿ ಉಳಿಯುವಲ್ಲಿ ಸಹಾಯ ಮಾಡುತ್ತದೆ. ವಿವರಣೆ. ಇಂದಿನ ದಿನಗಳಲ್ಲಿ ಜನಸಂಖ್ಯೆಯ ಹೆಚ್ಚಳ, ಕೈಗಾರಿಕೆಗಳ ವಿಸ್ತರಣೆ, ಪ್ಲಾಸ್ಟಿಕ್ ಬಳಕೆ ಹಾಗೂ ವಾಹನಗಳ ಸಂಖ್ಯೆಯಲ್ಲಿ ಏರಿಕೆಯಿಂದ ಪರಿಸರ ಮಾಲಿನ್ಯ ಗಂಭೀರ ಸಮಸ್ಯೆಯಾಗಿದೆ. ಮಲಿನ ಗಾಳಿ, ಅಶುದ್ಧ ನೀರು, ಸದ್ದು ಗದ್ದಲ ಮತ್ತು ಕಸದ ರಾಶಿಗಳಿಂದ ಆರೋಗ್ಯ ಸಮಸ್ಯೆಗಳು ಹೆಚ್ಚುತ್ತಿವೆ. ಈ ಕಾರಣದಿಂದಾಗಿ ನಮ್ಮ ಸುತ್ತಮುತ್ತ ಇರುವ ವಾತಾವರಣವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಪರಿಸರ ಸ್ವಚ್ಛತೆಯನ್ನು ಕಾಪಾಡುವ ವಿಧಾನಗಳು. ಕಸವನ್ನು ಎಲ್ಲೆಡೆ ಹಾಕದೆ ನಿಗದಿತ ಕಸದ ಬುಟ್ಟಿಯಲ್ಲಿ ಹಾಕಬೇಕು. ನೀರು ಮತ್ತು ಗಾಳಿಯನ್ನು ಮಾಲಿನ್ಯಗೊಳಿಸುವ ಕೈಗಾರಿಕೆಗಳಿಗೆ ನಿಯಂತ್ರಣ ಅಗತ್ಯ. ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಿ ಮರುಬಳಕೆ ವಸ್ತುಗಳನ್ನು ಬಳಸಬೇಕು. ಗಿಡಗಳನ್ನು ನೆಡುವುದು, ಹಸಿರು ಪ್ರದೇಶಗಳನ್ನು ಹೆಚ್ಚಿಸುವುದು. ಮನೆ, ಶಾಲೆ ಮತ್ತು ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಡುವ ಅಭ್ಯಾಸ ಬೆಳೆಸಿಕೊಳ್ಳಬೇಕು. ಸ್ವಚ್ಛತಾ ಅಭಿಯಾನಗಳಲ್ಲಿ, ಸ್ವಯಂ ಸೇವಾ ಕಾರ್ಯಗಳಲ್ಲಿ ಭಾಗವಹಿಸಬೇಕು. ನದಿ, ಕಾಲುವೆ, ಕೆರೆಗಳನ್ನು ಸ್ವಚ್ಛವಾಗಿಡಬೇಕು. ಪರಿಸರ ಸ್ವಚ್ಛತೆಯ ಪ್ರಯೋಜನಗಳು. ಆರೋಗ್ಯಕರ ಜೀವನ, ಮಾಲಿನ್ಯರಹಿತ ಗಾಳಿ, ನೀರು, ಸುಂದರ ಮತ್ತು ಹಸಿರ ಪ್ರಕೃತಿ, ಜೀವಜಲಗಳ ರಕ್ಷಣೆ, ಭವಿಷ್ಯ ಪೀಳಿಗೆಗೆ ಸುರಕ್ಷಿತ ಪರಿಸರ.
ಉಪಸಂಹಾರ: ಪರಿಸರ ಸ್ವಚ್ಛತೆ ಕೇವಲ ಸರ್ಕಾರದ ಕೆಲಸವಲ್ಲ, ಅದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಸ್ವಚ್ಛವಾದ ಪರಿಸರವು ಆರೋಗ್ಯಕರ, ಸುಖಕರ ಹಾಗೂ ಸ್ಥಿರವಾದ ಸಮಾಜ ನಿರ್ಮಾಣಕ್ಕೆ ನೆರವಾಗುತ್ತದೆ. ಆದ್ದರಿಂದ ಸ್ವಚ್ಛ ಪರಿಸರ ಸುಖ ಜೀವನ ಎಂಬ ಪರಿಕಲ್ಪನೆಯೊಂದಿಗೆ ನಾವು ಎಲ್ಲರೂ ಕೈಜೋಡಿಸಿ ಪರಿಸರವನ್ನು ಸ್ವಚ್ಛವಾಗಿ ರಕ್ಷಿಸಬೇಕು.